ರಾಜ ವೀರಮಣಿ, ನಿನ್ನ ಭಕ್ತಿಯ ಸ್ತೋತ್ರಕ್ಕೆ ನಾನು ಪ್ರಸನ್ನನಾಗಿದ್ದೇನೆ. ಕಣ್ತೆರೆದು ನೋಡು.
ಶಂಭೋ ಶಂಕರ, ಕರುಣಾಸಾಗರ, ಕೈಲಾಸಪತಿ, ಪಾಹಿಮಾಂ ಪಾಹಿಮಾಂ, ರಕ್ಷಮಾಂ ರಕ್ಷಮಾಂ.
ಪ್ರಿಯ ಭಕ್ತ ವೀರಮಣಿ, ಬಹಳ ಆತಂಕದಿಂದ ನೀನು ನನ್ನನ್ನು ಪ್ರಾರ್ಥಿಸಿದೆಯಲ್ಲ, ಏನು ಆಪತ್ತು ಬಂದಿದೆ? ಯಾರಿಂದ ರಕ್ಷಿಸಬೇಕು?
ಹೌದು ಪರಮೇಶ್ವರ, ಈಗ ನೀನೇ ನನ್ನನ್ನು ರಕ್ಷಿಸಬೇಕು. ನನ್ನ ಪುತ್ರ ರುಕುಮಾಂಗದ ಮಾಡಿದ ಅವಿವೇಕದಿಂದ ನನಗೆ ದೊಡ್ಡ ಆಪತ್ತು ಬಂದು ಒದಗಿದೆ.
ಏನು, ನಿನ್ನ ಪುತ್ರನ ಅವಿವೇಕವೇ?
ನನ್ನ ಈ ಕ್ರಮದಿಂದ ನಮ್ಮ ತಂದೆಯವರು ಖಂಡಿತ ಸಂತೋಷ ಪಡುತ್ತಾರೆ. ನಮ್ಮ ತಂದೆಯವರ ಪರಾಕ್ರಮದ ಮುಂದೆ ಆ ರಾಮನು ಸಾಟಿಯಲ್ಲ. ಈ ಕುದುರೆಯನ್ನು ನಮ್ಮಿಂದ ಬಿಡಿಸಿಕೊಳ್ಳಲು ಖಂಡಿತ ಅವರು ಸಮರ್ಥರಲ್ಲ. ನಾನು ಕುದುರೆಯನ್ನು ಕಟ್ಟೆ ಕಟ್ಟುತ್ತೇನೆ. ಹ್ಮ್.
ಹೌದು, ಅವಿವೇಕವೇ. ಈಗ ದೇವದಾನವರನ್ನು ದಿಗ್ಭ್ರಮೆಗೊಳಿಸುವ ಯುದ್ಧ ನಡೆಯಲೇಬೇಕು.
ಬೇಡ ಪರಮೇಶ್ವರ, ಬೇಡ, ಹಾಗಾಗಬಾರದು. ಈ ಯುದ್ಧ ನಡೆಯಬಾರದು. ಇದಕ್ಕೆ ನೀನೇ ಏನಾದರೂ ಒಂದು ಪರಿಹಾರವನ್ನು ಕೊಡು ತಂದೆ.
ವೀರಮಣಿ, ನಿನ್ನ ಮಗ ಕಟ್ಟಿರುವುದು ಅಂತಿಂತವರ ಕುದುರೆಯಲ್ಲ, ಸಾಕ್ಷಾತ್ ಮಹಾಮಹಿಮನಾದ ಶ್ರೀರಾಮಚಂದ್ರನ ಯಾಗದ ಕುದುರೆ.
ಹೌದು ಶಂಕರ, ನಿನಗೆ ತಿಳಿಯದ್ದೇನಿದೆ? ಶ್ರೀರಾಮನ ಪರಾಕ್ರಮವನ್ನು ಅರಿಯದೆ, ನಾನೂ ಶ್ರೀರಾಮನ ಭಕ್ತನೆಂದು ತಿಳಿಯದೆ ಅವನ ಯಾಗದ ಕುದುರೆಯನ್ನು ಕಟ್ಟಿಬಿಟ್ಟಿದ್ದಾನೆ. ಈಗ ಕುದುರೆಯನ್ನು ಬಿಟ್ಟರೆ ನನ್ನ ಕ್ಷಾತ್ರಧರ್ಮಕ್ಕೆ ಅಪಮಾನ. ರಾಮನ ವಿರುದ್ಧ ಯುದ್ಧ ಮಾಡುವುದು ಅಪಚಾರ. ನನಗೆ ದಾರಿ ಕಾಣುತ್ತಿಲ್ಲ ದೇವಾ.
ಧೈರ್ಯಗೆಡಬೇಡ ವೀರಮಣಿ, ನಿನ್ನ ಮಗನು ಮಾಡಿದ ಈ ಕಾರ್ಯದಿಂದ ಒಂದು ಮಹಾಲಾಭವಂತೂ ಆಗುತ್ತದೆ.
ಎಂಥ ಲಾಭ ಪರಮೇಶ್ವರ?
ಮಹಾಪ್ರಯತ್ನದಿಂದ ಕುದುರೆಯನ್ನು ರಕ್ಷಿಸಿದರೆ ಕಡೆಗೆ ಶ್ರೀರಾಮಚಂದ್ರನೇ ಯುದ್ಧಕ್ಕೆ ಬರುತ್ತಾನೆ. ಆಗ ಅವನ ದರ್ಶನ ಭಾಗ್ಯ ನಿನಗೆ ಲಭಿಸುತ್ತದೆ. ಆಗ ಕುದುರೆಯನ್ನು ಒಪ್ಪಿಸಿ ನಿನ್ನ ಭಕ್ತಿಯನ್ನು ತೋರಿಸು. ಇದು ಲಾಭವಲ್ಲವೇ ಮಹಾರಾಜ?
ಹೌದು ಹೌದು ಪರಮೇಶ್ವರ, ನಿನ್ನ ಮಾತಿನಂತೆ ರಾಮದರ್ಶನದ ಲಾಭ ಅಂತಿಂತ ಲಾಭವಲ್ಲ. ನಾನು ನನ್ನ ಕ್ಷತ್ರಿಯ ಧರ್ಮಕ್ಕೆ ಅನುಗುಣವಾಗಿ ಹೋರಾಡುತ್ತೇನೆ. ರಾಮನ ದರ್ಶನವಾಗುವುದಾದರೆ ನಾನು ಅಪಾಯವನ್ನು ಎದುರಿಸಲು ಸಿದ್ಧನಾಗಿದ್ದೇನೆ.
ಹೌದು ವೀರಮಣಿ, ನಿನ್ನ ಕ್ಷಾತ್ರಧರ್ಮವೂ ಉಳಿಯಲೇಬೇಕು, ರಾಮನ ದರ್ಶನವೂ ಆಗಲೇಬೇಕು. ರಾಮ ಬರುವವರೆಗೂ ನೀನು ಶತ್ರುಘ್ನನೊಡನೆ ಹೋರಾಡು.
ಹಾಗೇ ಆಗಲಿ ತಂದೆ. ಲೋಕದ ಕಣ್ಣಲ್ಲಿ ಹೇಡಿಯಾಗದಂತೆ ಶ್ರೀರಾಮನ ಕೃಪೆಗೆ ಪಾತ್ರನಾಗುವಂತೆ ನಾನು ಹೋರಾಡುತ್ತೇನೆ. ನಿನ್ನ ಭಕ್ತನಾದ ನನ್ನನ್ನು ಕಾಪಾಡುವ ಹೊಣೆ ನಿನ್ನದು ದೇವ.
ರಾಜ, ಚಿಂತಿಸಬೇಡ. ರಾಮ ಸ್ವತಃ ಬರುವವರೆಗೂ ನಿನ್ನಿಂದ ಕುದುರೆಯನ್ನು ಯಾರೂ ಬಿಡಿಸಿಕೊಳ್ಳಲಾಗುವುದಿಲ್ಲ. ನಾನಿದ್ದೇನೆ, ನೀನು ಯುದ್ಧ ಮಾಡು.
ನಿನ್ನ ಅಭಯ ಇರುವಾಗ ನಾನು ಹೆದರುವುದಿಲ್ಲ ಶಂಕರ, ಧೈರ್ಯದಿಂದ ಹೋರಾಡುತ್ತೇನೆ.
ಪ್ರಣಾಮಗಳು ಪ್ರಭು.
ಪ್ರಣಾಮಗಳು ಪ್ರಭು. ಪ್ರಭು, ನಮ್ಮ ಯಾಗದ ಕುದುರೆಯನ್ನು ಸುತ್ತಮುತ್ತ ಎಲ್ಲ ಕಡೆ ಹುಡುಕಿದೆವು, ಆದರೂ ಎಲ್ಲಿಯೂ ಕಾಣುತ್ತಿಲ್ಲ ಪ್ರಭು.
ಅಂದರೆ ನಮ್ಮ ಯಾಗದ ಕುದುರೆಯನ್ನು ಈ ರಾಜ್ಯದವರೇ ಹಿಡಿದಿದ್ದಾರೆ ಎಂದು ಅರ್ಥವಾಗುತ್ತದೆ.
ಹೌದು ಪ್ರಭು, ನಮಗೂ ಹಾಗೆ ಅನಿಸುತ್ತದೆ.
ಯಾರೋ ಸಾಮಾನ್ಯರು ಇಂತಹ ಸಾಹಸ ಮಾಡಲಾರರು ಪ್ರಭು. ಈ ರಾಜ್ಯದ ರಾಜನು ಅಥವಾ ಅವನ ಕಡೆಯ ವೀರರು ನಮ್ಮ ಕುದುರೆಯನ್ನು ಹಿಡಿದು ಕಟ್ಟಿರಬಹುದು.
ಯಾವ ರಾಜ ಇಂಥ ಉದ್ದಟತನ ತೋರಿದ? ಯಾವ ವೀರ ನಮ್ಮ ಪರಾಕ್ರಮಕ್ಕೆ ಪಂಥಾಹ್ವಾನ ನೀಡಲು ಸಿದ್ಧನಾಗಿದ್ದಾನೆ?
ಅದು ಯಾರೆಂದು ಪೂರ್ಣವಾಗಿ ತಿಳಿದಾಗಲೇ ಅವನು ವೀರನೋ ಅಥವಾ ಮೂರ್ಖನೋ ಎಂದು ತಿಳಿಯುತ್ತದೆ ಪ್ರಭು.
ಅದು ತಿಳಿಯಲೇಬೇಕು. ಈ ದೇಶದ ರಾಜನಾರು? ನಮ್ಮ ಕುದುರೆಯನ್ನು ಕಟ್ಟಲು ಕಾರಣವೇನು? ಅವನ ಸೇನಾಬಲವೇನು? ಅದನ್ನೆಲ್ಲ ತಿಳಿಯಬೇಕು.
ಪ್ರಭು, ಇದು ದುರ್ಗಮವಾದ ದೇವಪುರ ಎಂಬ ನಗರ. ಇಲ್ಲಿಯ ರಾಜ ಮಹಾಶಿವಭಕ್ತನಾದ ವೀರಮಣಿ. ವೀರನಾದರೂ ವೀರಮಣಿ ಧರ್ಮದಿಂದ ಪ್ರಜಾಪರಿಪಾಲನೆ ಮಾಡುತ್ತಿದ್ದ. ಶಿವನ ಕೃಪೆಗೆ ಪಾತ್ರನಾಗಿರುವುದರಿಂದ ವೀರಮಣಿ ಏನಾದರೂ ನಮ್ಮ ಕುದುರೆಯನ್ನು ಹಿಡಿದಿದ್ದರೆ ಘೋರವಾದ ಯುದ್ಧವೇ ನಡೆಯಬಹುದು. ನಮ್ಮ ಸೈನ್ಯವನ್ನು ರಕ್ಷಿಸಿಕೊಳ್ಳಲು ನಾವು ಕಷ್ಟಪಡಬೇಕಾಗಬಹುದು ಪ್ರಭು.
ಅಮಾತ್ಯರೇ, ಎದುರಾಳಿ ಎಂಥ ಬಲವಂತನೇ ಆದರೂ ಯುದ್ಧ ಮಾಡಲು ನಾನು ಸಿದ್ಧನಾಗಿದ್ದೇನೆ. ಆದರೆ ನಮ್ಮ ಯಾಗದ ಕುದುರೆಯನ್ನು ಯಾರು ಏಕೆ ಹಿಡಿದಿದ್ದಾರೆ ಎಂಬುದನ್ನು ಮೊದಲು ತಿಳಿಯಬೇಕು. ಏಕೆಂದರೆ ಹಿಂದೆ ನಡೆದಂತೆ ಶ್ರೀರಾಮನ ಯಾಗದ ಕುದುರೆ ಎಂದು ತಿಳಿಯದೆ ಅದನ್ನು ಕಟ್ಟಿ ಹಾಕಿ ಹಿಡಿದ ಮೇಲೆ ಯುದ್ಧವಿಲ್ಲದೆ ಅದನ್ನು ತಂದು ಒಪ್ಪಿಸಲಿಲ್ಲವೇ?
ನಿಮ್ಮ ಮಾತು ನಿಜ ಪ್ರಭು. ಈ ದೇವಪುರದ ರಾಜ ನಮ್ಮ ಕುದುರೆಯನ್ನು ಹಿಡಿದಿದ್ದರೆ ಅವನ ಉದ್ದೇಶವೇನೆಂದು ಅವನಿಂದಲೇ ತಿಳಿಯಬೇಕು ಪ್ರಭು.
ಅದು ತಿಳಿಯಬೇಕಾದರೆ ಆ ರಾಜನೇ ನಮ್ಮ ಬಳಿ ಬರಬೇಕು, ಇಲ್ಲವಾದರೆ ನಾವೇ ಅವನ ಬಳಿ ಹೋಗಬೇಕು.
ನಾರಾಯಣ ನಾರಾಯಣ.
ದೇವಋಷಿ ನಾರದರಿಗೆ ಪ್ರಣಾಮಗಳು.
ವಿಜಯೀ ಭವ, ವಿಜಯೀ ಭವ. ರಾಮ ಸಹೋದರ ಶತ್ರುಘ್ನ, ನಿಮ್ಮ ಯಾಗದ ಕುದುರೆ ರಕ್ಷಣೆಯು ನಿರಾತಂಕವಾಗಿ ಸಾಗುತ್ತಿದೆಯೇ?
ಇಲ್ಲಿಯವರೆಗೂ ನಿರಾತಂಕವಾಗಿ ಸಾಗಿದೆ ನಾರದರೆ. ನಮ್ಮ ಯಾಗದ ಕುದುರೆಯನ್ನು ಕಟ್ಟಿದವರು ನಂತರ ಶರಣಾಗಿದ್ದಾರೆ. ಆದರೆ ಇಲ್ಲಿ ನಮ್ಮ ಯಾಗದ ಕುದುರೆ ಮಾಯವಾಗಿದೆ. ಇಲ್ಲಿ ಯುದ್ಧ ನಡೆಯುವುದು ಅಥವಾ ಶರಣಾಗತಿಯೋ ಎಂಬುದು ಇನ್ನೂ ತಿಳಿದಿಲ್ಲ.
ಅಂದರೆ ನಿಮ್ಮ ಯಾಗದ ಕುದುರೆ ಏನಾಯ್ತೆಂದು ನಿಮಗೆ ತಿಳಿದಿಲ್ಲವೇ?
ಇಲ್ಲ ನಾರದರೆ.
ನಾರದರೆ, ನೀವು ತ್ರಿಕಾಲ ಜ್ಞಾನಿಗಳು. ನಮ್ಮ ಕುದುರೆ ಎಲ್ಲಿದೆ, ಅದನ್ನು ಯಾರು ಹಿಡಿದಿದ್ದಾರೆ, ಅದನ್ನು ಮರಳಿ ಪಡೆಯುವುದು ಹೇಗೆಂದು ದಯವಿಟ್ಟು ತಿಳಿಸಿ.
ಆತಂಕದ ವಿಷಯವೇನೂ ಇಲ್ಲ. ನಾವು ಬೇಟೆಯನ್ನು ಮುಗಿಸಿ ಹಿಂದಿರುಗಿ ರಾಜಧಾನಿಯತ್ತ ಬರುತ್ತಿರುವಾಗ ಒಂದು ಸುಂದರವಾದ ಕುದುರೆಯನ್ನು ಕಂಡು ಅದನ್ನು ಹಿಡಿದು ನಮ್ಮ ಅಶ್ವಶಾಲೆಯಲ್ಲಿ ಕಟ್ಟಿ ಬಂದಿದ್ದೇವೆ.
ಸುಂದರವಾದ ಕುದುರೆಯೇ? ಅದು ಎಲ್ಲಿಂದ ಬಂತು?
ಅದು ಸಾಮಾನ್ಯವಾದ ಕುದುರೆ ಅಲ್ಲ ಮಹಾಪ್ರಭು, ಅಶ್ವಮೇಧ ಯಾಗದ ಕುದುರೆ.
ತಿಳಿಯಿತು. ನಿಮ್ಮ ಯಾಗದ ಕುದುರೆ ಎಲ್ಲಿದೆ ಎಂದು ನನಗೆ ತಿಳಿಯಿತು ಶತ್ರುಘ್ನ.
ಅದು ಎಲ್ಲಿದೆ ಎಂದು ಹೇಳಿ ಮುನೀಂದ್ರ.
ಈ ದೇವಪುರದ ರಾಜ ವೀರಮಣಿಯ ಪುತ್ರ ರುಕ್ಮಾಂಗದ ನಿಮ್ಮ ಯಾಗದ ಕುದುರೆಯನ್ನು ಕಟ್ಟಿಹಾಕಿದ್ದಾನೆ. ಅವನ ತಂದೆ ವೀರಮಣಿ ಮಗನ ಕಾರ್ಯವನ್ನು ಒಪ್ಪಲೂ ಆಗದೆ ತಿರಸ್ಕರಿಸಲೂ ಆಗದೆ ಪರಶಿವನನ್ನು ಮೊರೆ ಹೋಗಿ ರಕ್ಷಣೆಯನ್ನು ಬೇಡಿದ್ದಾನೆ. ಪರಶಿವ ಅವನಿಗೆ ಆಶ್ವಾಸನೆಯನ್ನು ನೀಡಿದ್ದಾನೆ.
ಇದೇನು ಮುನೀಂದ್ರ, ನಮ್ಮ ಯಾಗದ ಕುದುರೆಯನ್ನು ಕಟ್ಟಿದ ವೀರಮಣಿಗೆ ಆ ಪರಮೇಶ್ವರ ರಕ್ಷಣೆ ನೀಡುತ್ತಾನೆಯೇ? ಆ ಪರಮೇಶ್ವರನಿಗೆ ಶ್ರೀರಾಮನ ಮೇಲೆ ಅಪಾರವಾದ ಪ್ರೇಮವಿದೆಯಲ್ಲವೇ?
ಹೌದು ಶತ್ರುಘ್ನ, ರಾಮನಿಗೆ ಶಿವನ ಮೇಲೆ ಅಪಾರ ಪ್ರೇಮವಿದೆ. ಶಿವನಿಗೂ ರಾಮನ ಮೇಲೆ ಅಪಾರವಾದ ಪ್ರೇಮವಿದೆ. ಇಬ್ಬರಿಗೂ ತಮ್ಮ ಭಕ್ತರ ಮೇಲೆ ಅಷ್ಟೇ ಪ್ರೇಮವಿರುವುದಲ್ಲವೇ? ಭಕ್ತ ಪರಾಧೀನನಾದ ಪರಮೇಶ್ವರ ತನ್ನ ಭಕ್ತನ ರಕ್ಷಣೆಗೆ ಧಾವಿಸುವುದು ಸಹಜವಲ್ಲವೇ?
ಅಂದರೆ ಮುನೀಂದ್ರ, ನಾವು ನಮ್ಮ ಯಾಗದ ಕುದುರೆಯನ್ನು ಮರಳಿ ಪಡೆಯಲು ಶಿವಭಕ್ತನಾದ ವೀರಮಣಿಯೊಂದಿಗೆ ಹೋರಾಡಲು ಅನಿವಾರ್ಯವೆನ್ನುತ್ತೀರಾ?
ಅನ್ಯ ಮಾರ್ಗವೇ ಇಲ್ಲ ಶತ್ರುಘ್ನ. ವೀರನಾದ ವೀರಮಣಿ ಯುದ್ಧದಲ್ಲಿ ಸೋಲದೆ ನಿಮ್ಮ ಕುದುರೆಯನ್ನು ಖಂಡಿತ ಒಪ್ಪಿಸುವುದಿಲ್ಲ. ಯುದ್ಧ ನಡೆಯಲೇಬೇಕು.
ನಾವು ಯುದ್ಧಕ್ಕೆ ಸಿದ್ಧರಾಗಿದ್ದೇವೆ ಮುನೀಂದ್ರ.
ನಡೆಯಲಿ, ನಡೆಯಲೇಬೇಕಾದ್ದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಚಿಂತಿಸಬೇಡ. ಬಹು ಪ್ರಯತ್ನದಿಂದ, ಬಹಳ ಕಷ್ಟದಿಂದ ನಿನಗೆ ಖಂಡಿತ ಜಯ ಲಭಿಸುತ್ತದೆ. ರಾಮನನ್ನು ಜಯಿಸುವವರು ಲೋಕದಲ್ಲಿ ಯಾರಿದ್ದಾರೆ? ನಾನೂ ಗಗನದಲ್ಲಿ ನಿಂತು ನಿಮ್ಮ ಯುದ್ಧವನ್ನು ನೋಡುತ್ತೇನೆ. ನಾನಿನ್ನು ಬರುತ್ತೇನೆ. ನಾರಾಯಣ ನಾರಾಯಣ.
ಪ್ರಭುಗಳಿಗೆ ಪ್ರಣಾಮಗಳು.
ಬನ್ನಿ ಅಮಾತ್ಯರೇ, ಏನಾದರೂ ವಿಶೇಷವಿದೆಯೇ?
ತಮ್ಮೆದುರು ರಾಮಾಯಣವನ್ನು ಹಾಡಲು ಆ ಬಾಲಕರು ಬಂದಿದ್ದಾರೆ.
ಹೌದೇನೋ? ಅವರೆಲ್ಲಿದ್ದಾರೆ? ಅವರನ್ನು ಕೂಡಲೇ ಕರೆತನ್ನಿ ಅಮಾತ್ಯರೇ.
ಖಂಡಿತ.
ಸೀತೆ ಪರಮ ಪಾವನೆ, ಈಗ ನಾನು ನನ್ನ ಮಕ್ಕಳನ್ನೇ ಕಾಣುತ್ತೇನಲ್ಲವೇ?
ಶ್ರೀರಾಮಚಂದ್ರ ಪ್ರಭುವಿಗೆ ಪ್ರಣಾಮಗಳು.
ಮಕ್ಕಳೇ, ಹಾಡಿ.
ನಿಮ್ಮ ನಾಮ ಸ್ಮರಣೆ ಪರಮ ಪಾವನವು, ನಿಮ್ಮ ಮಹಿಮೆಯ ಗಾನ ಪರಮ ಮಂಗಳವು, ನಿಮ್ಮ ದರುಶನದಿ ಧನ್ಯವಾದೆವು ನಾವು, ನಿಮ್ಮ ಅನುಗ್ರಹದಿ ಮಾನ್ಯರಾಗುವೆವು. ನಿಮ್ಮ ನಾಮ ಸ್ಮರಣೆ ಪರಮ ಪಾವನವು, ನಿಮ್ಮ ಮಹಿಮೆಯ ಗಾನ ಪರಮ ಮಂಗಳವು.
ಬಾಲಕರೇ, ನಿಮ್ಮ ನಾಮಧೇಯವೇನು?
ನನ್ನ ಹೆಸರು ಲವ.
ನಾನು ಕುಶ.
ನಾವಿಬ್ಬರು ಅವಳಿಗಳು.
ವಾಲ್ಮೀಕಿ ಮಹರ್ಷಿಗಳೇ ನಮಗೆ ಹೆಸರಿಟ್ಟು ಸಾಕಿ ಬೆಳೆಸಿ ವಿದ್ಯಾಸಂಪನ್ನರಾಗಿ ಮಾಡಿದವರು.
ಬಹಳ ಸಂತೋಷ. ನಿಮ್ಮಿಬ್ಬರನ್ನು ಕಂಡು ನನಗೆ ಅತೀವ ಸಂತೋಷವಾಗುತ್ತಿದೆ. ನಮ್ಮ ಅಮಾತ್ಯರು ನಿಮ್ಮ ಗಾಯನದ ಸೊಗಸನ್ನು ಮತ್ತೆ ಮತ್ತೆ ಮೆಚ್ಚಿ ನುಡಿದರು. ಈಗ ನಿಮ್ಮ ಗಾಯನವನ್ನು ಕೇಳಿ ಅದು ಅತಿಶಯೋಕ್ತಿ ಅಲ್ಲವೆಂದೆನಿಸುತ್ತಿದೆ.
ನಮ್ಮ ಹೆಚ್ಚುಗಾರಿಕೆ ಏನಿಲ್ಲ ಪ್ರಭು, ಆ ರಾಮಾಯಣ ಕಾವ್ಯದಲ್ಲೇ ಆ ಸೊಗಸಿದೆ.
ಈ ರಾಮಾಯಣವನ್ನೇ ಹಾಡಲು ನಿಮಗೆ ಸೂಚಿಸಿದವರು ಯಾರು?
ನಮ್ಮ ಗುರುಗಳಾದ ವಾಲ್ಮೀಕಿ ಮಹರ್ಷಿಗಳು.
ರಾಮಾಯಣವನ್ನು ರಚಿಸಿದವರು, ಹಾಡಲು ಕಲಿಸಿದವರು ಅವರೇ.
ನಿಮ್ಮ ಮಹಿಮೆ ಎಲ್ಲಾ ಕಡೆ ಎಲ್ಲ ಜನರಿಗೂ ಮುಟ್ಟಬೇಕೆಂಬುದೇ ಅವರ ಆಸೆ.
ಅದರಿಂದಲೇ ಈ ಮಹಾಯಾಗದ ಸಂದರ್ಭದಲ್ಲಿ ಬಹಳ ಜನ ಸೇರಿರುವ ಕಡೆ ಹಾಡಲೆಂದು ಕಳಿಸಿದರು.
ಬಹಳ ಸಂತೋಷ. ನಿಮ್ಮ ಗಾಯನ ಪ್ರಜೆಗಳಿಗೆ ಪ್ರಿಯವಾಗಿದೆ. ಮುನಿಜನರು ಸಂತುಷ್ಟರಾಗಿದ್ದಾರೆ. ಅತಿಥಿ ಅಭ್ಯಾಗತರಿಗೆ ಇದು ಇಷ್ಟವಾಗಿದೆ. ಅದಕ್ಕೆ ನಾನು ನಿಮ್ಮನ್ನು ಪ್ರಶಂಸಿಸುತ್ತೇನೆ.
ದೋಷವಿದ್ದರೆ ನಮ್ಮದು, ಗುಣವಿದ್ದರೆ ನಮ್ಮ ಗುರುಗಳದ್ದು.
ಎಲ್ಲ ಪ್ರಶಂಸೆಯೂ ನಮ್ಮ ಗುರುಗಳಿಗೇ ಸಲ್ಲಬೇಕು.
ಬಾಲಕರೇ, ನಿಮ್ಮ ವಿನಯ ಗುಣ ಅಪೂರ್ವ. ನಿಮ್ಮ ಗಾಯನವನ್ನು ಕೇಳಲು ನಾನು ಅತಿ ಉತ್ಸುಕನಾಗಿದ್ದೇನೆ. ನೀವು ಸಿದ್ಧರಾಗಿ. ನಾನು ನನ್ನ ಸೋದರರೊಂದಿಗೆ ಅತಿ ಶೀಘ್ರದಲ್ಲಿ ನಿಮ್ಮ ಗಾಯನವನ್ನು ಕೇಳಲು ಬಂದು ಬಿಡುತ್ತೇನೆ.
ಹಾಗೇ ಆಗಲಿ ಪ್ರಭು.
ಮಕ್ಕಳೇ, ಬನ್ನಿ.